ಸುವರ್ಣ ಈಗ ನಮ್ಮ ಆನಂದ್ ನಗರ, ಮಯೂರ್ ನಗರ ಮಂದಿಗೆ, ಹುಬ್ಬಳ್ಳಿ ಭಕ್ತರಿಗೆ ಈ ದಾನಮ್ಮ ತಾಯಿದು ಒಂದು ಸುವರ್ಣ ಯುಗ. ಇಪ್ಪತ್ತೈದು ವರ್ಷ ಅಂದ್ರೆ ಒಳ್ಳೆ ಒಂದು ಸುವರ್ಣ ಯುಗ ಬಂದದ. ಅದು ಇವತ್ತಾಕಿ ತೋರಿಸ್ಕೊಟ್ಟ ದಾನಮ್ಮ ತಾಯಿ. ಈ ಈ ಟೈಪ್ ನಮ್ಮ ಆನಂದ್ ನಗರದಾಗ ಆಗ್ಬೇಕಂದ್ರ ಇಲ್ಲಿ ಭಕ್ತರು ಏನ ಸೇವಾ ಮಾಡ್ಯಾರ ದಾನಮ್ಮ ತಾಯಿಗೆ. ವಯಸ್ಸಾದವ್ರು ಬತ್ತು, ಸಣ್ಣವ್ರಾತು, ಬಡವ್ರಾತು, ಒಂದ್ ರೂಪಾಯಿ ಕೊಟ್ಟವ್ರು ಅದಾರ, ಎಂಟಾಣೆ ಕೊಟ್ಟವ್ರು ಅದಾರ. ಇಪ್ಪತ್ತೈದು ವರ್ಷದಿಂದ ಒಂದ್ ರೂಪಾಯಿ ದೇಣಿಗೆ ತಗೊಂಡು, ಎಂಟಾಣೆ ದೇಣಿಗೆ ತಗೊಂಡು ಈ ದೇವಸ್ಥಾನ ಮಾಡಿದೆವು. ಮತ್ತ ಎಲ್ಲಾ ಧರ್ಮದ ಭಕ್ತರು, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸ್, ಏನ್ ಧರ್ಮದ ನಮ್ಮ ಆನಂದ್ ನಗರದಾಗ ಎಲ್ಲಾ ಧರ್ಮದವ್ರು ಸಹಾಯದವ್ರು ಮಾಡ್ಯಾರ. ಆ ತಾಯಿ ಎಲ್ಲರಿಗೆ ಉದ್ಧಾರ ಮಾಡ್ಲಿ, ಆ ತಾಯಿ ಸೇವಾ ಎಲ್ಲರಿಗೂ ಸಿಗ್ಲಿ. ಇದೇ ರೀತಿಯಾಗಿ ಮುಂದೆ ಕೂಡ ಇರ್ತಕ್ಕಂಥವ್ರು ಎಲ್ಲಾರು ನಡ್ಸ್ಕೊಂಡು ಹೋಗ್ಲಿ. ಇದೊಂದು ಇಪ್ಪತ್ತೈದು ವರ್ಷದ ವಾರ್ಷಿಕೋತ್ಸವ ಅನ್ನೋದು ಒಂದು ಯುಗದಲ್ಲಿ, ಸುವರ್ಣ ಯುಗದಲ್ಲಿ ಆನಂದ ನಗರ, ಮಯೂರ್ ನಗರದಾಗ ಬರೆದಿರ್ತಕ್ಕಂಥದ್ದು ಆಗ್ಯದ. ಆ ತಾಯಿ ಇವತ್ತಿನ ದಿವಸ ಈ ರಥದಲ್ಲಿ ಬಂದಾಳ, ರಥದಲ್ಲಿ ಕೂತು ಹೊಂಟಾಳ. ಇಪ್ಪತ್ತೈದು ವರ್ಷಕ್ಕೆ ತಾಯಿ ರಥ ಒಂದು ರಥದಲ್ಲಿ ಕುಂಟು ಹೊಂಟಾಳ. ಹಿಂಗಾಗಿ ಆಕಿದ ವಾರ್ಷಿಕೋತ್ಸವ. ಮತ್ತೆ ಸಿದ್ಧಾರೂಢರ ಒಂದು ಹತ್ತು ವರ್ಷ ಅವ್ರ ಪುರಾಣ ನಡೆಸಿದೆವು, ಅವ್ರದ್ದು ಹತ್ತು ವರ್ಷದ ವಾರ್ಷಿಕೋತ್ಸವ. ಮತ್ತೆ ನಮ್ಮ ತೇರಿಂದ ಹನ್ನೊಂದು ವರ್ಷದ ವಾರ್ಷಿಕೋತ್ಸವ ಎಲ್ಲ ಭವ್ಯವಾಗಿ ನಡೆಸ್ಯಾರ ಭಕ್ತರು. ಆ ತಾಯಿ ಭಕ್ತರಿಗೆಲ್ಲ ಶ್ರೀ ಸಂಪತ್ತು ಕೊಡ್ಲಿ ಅಂತ ಹಾರೈಸ್ತೀನಿ.